ರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣ ಸಾಗರ. ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣ ಸಾಗರ. ಅರಿಯರೋ ನೀನಲ್ಲದೆ ಮತ್ತನ್ಯ ದೈವರ, ಮರೆಯರೋ ನೀ ಮಾಡಿದ ಅನಮಿತ್ತುಪಕಾರ. ತೊರೆಯರೋ ನಿನ್ನಂಗ್ರಿ ಸೇವೆ ಪ್ರತಿವಾಸರ, ಅರಿಯರೋ ಪರತತ್ವವಲ್ಲದೆ ಇತರ ವಿಚಾರ. ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಜಯ ಜಯ ಲಾಭ ಲಾಭ ಮಾನ ಅಪಮಾನ, ಭಯ ಭಯ ಸುಖ ದುಃಖ ಲೋಷ್ಟ ಕಾಂಚನ. ಪ್ರಿಯ ಪ್ರಿಯ ನಿನ್ನ ಸ್ತುತಿಗಳು ಅನುದಿನ, ಶ್ರೀಯ ರಸ ಚಿಂತಿಸುವರು ನಿನ್ನ ಅಧೀನ. ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ನಗುವರೋ ರೋದಿಸುವರೋ ನಾಟ್ಯವಾಡುವರೋ, ಬಗೆಯರೋ ಬಡತನ ಭಾಗ್ಯ ಭಾಗವತರೋ. ತೆಗೆಯರೋ ನಿನ್ನಲ್ಲಿ ಮನವನೊಮ್ಮೆಯಾದರು, ಜಗನ್ನಾಥ ವಿಠಲ ನಿನ್ನವರೇನು ಧನ್ಯರು. ಪಾಂಡುರಂಗ ನಿನ್ನ ಕೊಂಡಾಡುವ ಮಂಗಳಾತ್ಮರ, ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ. ಸಂಗ ಸುಖವಿತ್ತು ಕಾಯೋ ಕರುಣಾ ಸಾಗರ.
ಎಲ್ಲರಿಗೂ ನಮಸ್ಕಾರ. ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕರ್ನಾಟಕದ ದಾಸ ಪರಂಪರೆಯು ಕನ್ನಡ ಸಾಹಿತ್ಯಕ್ಕೆ ದೊಡ್ಡ ಕೊಡುಗೆಯನ್ನು ನೀಡುವುದಷ್ಟೇ ಅಲ್ಲದೆ, ಸಂಸ್ಕೃತದಲ್ಲಿರುವ ನಮ್ಮ ಸನಾತನ ಧರ್ಮದ ವೇದ ಉಪನಿಷತ್ತುಗಳ ಮೌಲ್ಯಗಳನ್ನು ತಿಳಿಸಿದೆ. ಇಂತಹ ದಾಸ ಪರಂಪರೆಗೆ ಸೇರಿದ ಹರಿಕಥಾಮೃತ ಸಾರದಂತಹ ಅಮೂಲ್ಯ ಗ್ರಂಥವನ್ನು ಕನ್ನಡದಲ್ಲಿ ನೀಡಿದ ಜಗನ್ನಾಥದಾಸರನ್ನು ನಾವು ಮರೆಯುವುದಾದರೂ ಹೇಗೆ? ಜಗನ್ನಾಥದಾಸರು ಜುಲೈ 27, 1727ರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಬ್ಯಾಗವತ ಎಂಬ ಹಳ್ಳಿಯಲ್ಲಿ ಜನಿಸುತ್ತಾರೆ. ಅವರ ತಂದೆ ನರಸಿಂಹದಾಸರು, ತಾಯಿ ಲಕ್ಷ್ಮಮ್ಮ.
ಜಗನ್ನಾಥದಾಸರ ಪೂರ್ವಾಶ್ರಮದ ಹೆಸರು ಶ್ರೀನಿವಾಸಾಚಾರ್ಯ. ಚತುಶಾಸ್ತ್ರಗಳನ್ನು ಅಧ್ಯಯನ ಮಾಡಿ ಸಂಸ್ಕೃತದಲ್ಲಿ, ಕನ್ನಡದಲ್ಲಿ ಒಳ್ಳೆಯ ಪಾಂಡಿತ್ಯವನ್ನು ಪಡೆಯುತ್ತಾರೆ. ಮುಂದೆ ವರೇಂದ್ರ ತೀರ್ಥರ ಬಳಿ ಅಧ್ಯಯನ ಮಾಡಿ ಮಾನ್ವಿಯಲ್ಲಿ ಅನೇಕ ವಿದ್ಯಾರ್ಥಿಗಳಿಗೆ ಪಾಠ ಹೇಳಿಕೊಡುತ್ತಿರುತ್ತಾರೆ. ಒಮ್ಮೆ ದಾಸವರೇಣ್ಯರಾದ ವಿಜಯದಾಸರು ಮಾನ್ವಿಗೆ ಬರುತ್ತಾರೆ. ವಿಜಯದಾಸರು ಒಂದು ಪದ್ಧತಿಯನ್ನು ಪಾಲಿಸಿಕೊಂಡು ಬರುತ್ತಿರುತ್ತಾರೆ. ಅದೇನೆಂದರೆ, ಪ್ರತಿದಿನ ತಾವು ಇರುವ ಊರಿನಲ್ಲಿ ಭಿಕ್ಷಾಟನೆ ನಡೆಸುವುದು, ಬಂದ ದವಸ ಧಾನ್ಯದಲ್ಲಿ ಅಡುಗೆ ಮಾಡಿಸಿ ಹಲವಾರು ಬ್ರಾಹ್ಮಣರಿಗೆ ಊಟ ಮಾಡಿಸುವುದು. ಅದೇ ರೀತಿ ಅಂದು ಕೂಡ ಮಾನ್ವಿಯಲ್ಲಿ ಭಿಕ್ಷಾಟನೆಗೆ ಬರುತ್ತಾರೆ. ಶ್ರೀನಿವಾಸಾಚಾರ್ಯರ ಮನೆಗೆ ಬಂದಾಗಲೂ ಅವರ ಪತ್ನಿ ಭಿಕ್ಷೆಯನ್ನು ನೀಡುತ್ತಾರೆ. ಭಿಕ್ಷೆಯನ್ನು ಸ್ವೀಕರಿಸಿದ ವಿಜಯದಾಸರು ಶ್ರೀನಿವಾಸಾಚಾರ್ಯರ ಬಳಿ ಬಂದು ಅನ್ನಪ್ರಸಾದವನ್ನು ಸ್ವೀಕರಿಸಬೇಕೆಂದು ಆಮಂತ್ರಣ ನೀಡುತ್ತಾರೆ. ಶಿಷ್ಯರಿಗೆ ಪಾಠ ಹೇಳಿಕೊಡುತ್ತಿದ್ದ ಶ್ರೀನಿವಾಸಾಚಾರ್ಯರು ಆಗಲೆಂದು ತಲೆಯಲ್ಲಾಡಿಸುತ್ತಾರೆ. ಎದ್ದು ಬಂದು ಮಾತನಾಡಿಸುವುದಿರಲಿ, ನಮಸ್ಕಾರವನ್ನೂ ಕೂಡ ಮಾಡುವುದಿಲ್ಲ. ವಿಜಯದಾಸರು ಮುಂದಿನ ಮನೆಗೆ ತೆರಳುತ್ತಾರೆ. ಮಧ್ಯಾಹ್ನವಾಗುತ್ತದೆ. ಶ್ರೀನಿವಾಸಾಚಾರ್ಯರಿಗೆ ತಾವು ದೊಡ್ಡ ಪಂಡಿತರೆಂಬ ಅಹಂಕಾರವಿರುತ್ತದೆ. ಇದಾರೋ ಬೀದಿದಾಸರ ಬಳಿ ಹೋಗಿ ಪ್ರಸಾದ ಸ್ವೀಕರಿಸಲು ಮನಸ್ಸು ಬರುವುದಿಲ್ಲ. ಮನೆಯಲ್ಲೇ ಊಟ ಮಾಡಿಬಿಡುತ್ತಾರೆ. ಪೂಜೆಯನ್ನೆಲ್ಲ ಮುಗಿಸಿ ಮಂಗಳಾರತಿಯನ್ನು ಮಾಡಿ ಬ್ರಾಹ್ಮಣರನ್ನು ಊಟಕ್ಕೆ ಏಳಿಸುತ್ತಾರೆ. ಆದರೆ ಶ್ರೀನಿವಾಸಾಚಾರ್ಯರು ಕಾಣಿಸದೇ ಇರುವುದರಿಂದ ತಮ್ಮ ಶಿಷ್ಯರನ್ನು ಕರೆದು ಅವರನ್ನು ಕರೆತರಲು ಹೇಳುತ್ತಾರೆ. ವಿಜಯದಾಸರ ಶಿಷ್ಯನು ಹೋದಾಗ ಶ್ರೀನಿವಾಸಾಚಾರ್ಯರು ತಾವು ಹೊರಗೆ ಬರದೆ ಶಿಷ್ಯನ ಕೈಯಲ್ಲೇ ಉತ್ತರ ಹೇಳಿಸುತ್ತಾರೆ. ಶ್ರೀನಿವಾಸಾಚಾರ್ಯರ ಶಿಷ್ಯರು ಬಂದು ತಮ್ಮ ಗುರುಗಳಿಗೆ ಬಹಳ ಹೊತ್ತು ಹಸಿದುಕೊಂಡು ಇರಲು ಆಗುವುದಿಲ್ಲ ಎಂದು ಹೇಳುತ್ತಾರೆ. ಹಾಗಾಗಿ ಹೊಟ್ಟೆ ಶೂಲೆ ಬರುವುದೆಂದು, ಆದ ಕಾರಣ ಅವರು ಈಗಾಗಲೇ ಊಟ ಮಾಡಿ ಮಲಗಿಬಿಟ್ಟಿದ್ದಾರೆ ಎಂದು ಹೇಳುತ್ತಾನೆ. ವಿಜಯದಾಸರ ಶಿಷ್ಯನು ವಾಪಸ್ಸು ಬಂದು ವಿಷಯವನ್ನು ತಿಳಿಸಿದಾಗ, ಓ ಹಾಗೇನು, ಸರಿ ಎಂದು ವಿಜಯದಾಸರು ಉಳಿದ ಬ್ರಾಹ್ಮಣರಿಗೆ ಬಡಿಸಲು ಹೇಳುತ್ತಾರೆ. ಊಟ ಮುಗಿಯುತ್ತದೆ. ದಾಸಶ್ರೇಷ್ಠರಿಗೆ ಸುಳ್ಳು ಹೇಳಿದ ಶ್ರೀನಿವಾಸಾಚಾರ್ಯರಿಗೆ ನಿಜವಾಗಿಯೂ ಹೊಟ್ಟೆ ಶೂಲೆ ಪ್ರಾರಂಭವಾಗುತ್ತದೆ. ಏನೇನು ಔಷಧಿ ಮಾಡಿದರೂ ವಾಸಿಯಾಗುವುದಿಲ್ಲ. ಆಹಾರವನ್ನು ಸೇವಿಸಲು ಸಾಧ್ಯವಾಗದ ಸ್ಥಿತಿ ತಲುಪಿ ವಿಪರೀತ ಬಳಲಿ ಹೋಗುತ್ತಾರೆ. ಮಂತ್ರಾಲಯಕ್ಕೆ ಹೋಗಿ 7 ದಿನಗಳ ಕಾಲ ಉಪವಾಸವಿದ್ದು ಅಖಂಡ ಸೇವೆಯನ್ನು ಮಾಡುತ್ತಾರೆ. ಆಗ ಕರುಣಾಂತರಂಗರಾದ ರಾಘವೇಂದ್ರ ರಾಯರು ಕನಸಿನಲ್ಲಿ ಕಾಣಿಸಿಕೊಂಡು ವಿಜಯದಾಸರಿಗೆ ಸುಳ್ಳಾಡಿದ್ದಕ್ಕಾಗಿ ಈ ರೀತಿಯಾಗಿದೆ, ಅವರಲ್ಲಿ ಹೋಗಿ ಕ್ಷಮೆ ಕೇಳಿದ್ದಲ್ಲಿ ಶೂಲೆ ಪರಿಹಾರವಾಗುತ್ತದೆ ಎಂದು ಹೇಳುತ್ತಾರೆ. ನಿತ್ರಾಣ ಸ್ಥಿತಿಯಲ್ಲಿದ್ದ ಶ್ರೀನಿವಾಸಾಚಾರ್ಯರು ಚೀಕಲಪರ್ವಿಯಲ್ಲಿದ್ದ ವಿಜಯದಾಸರ ಬಳಿ ಹೋಗಿ ಅವರಿಗೆ ಶರಣಾಗುತ್ತಾರೆ. ವಿಜಯದಾಸರು ಅವರನ್ನು ಸಂತೈಸಿ, ನಿಮ್ಮ ಉದ್ಧಾರವನ್ನು ಮಾಡುವವರು ಗೋಪಾಲದಾಸರು ಎಂದು ಹೇಳುತ್ತಾರೆ. ಮತ್ತೆ ತಮ್ಮ ಅತ್ಯಂತ ಆಯಾಸದ ಸ್ಥಿತಿಯಲ್ಲಿ ಉತ್ತನೂರಿಗೆ ಬಂದು ಗೋಪಾಲದಾಸರಿಗೆ ಶರಣಾಗುತ್ತಾರೆ. ಗೋಪಾಲದಾಸರು ಅತ್ಯಂತ ಕರುಣೆಯಿಂದ ಧನ್ವಂತರಿ ದೇವನನ್ನು ಕುರಿತು ಒಂದು ಸುಳಾದಿಯನ್ನು ರಚಿಸಿ ಅದನ್ನು ಭಕ್ತಿಯಿಂದ ಹಾಡಿ ಧನ್ವಂತರಿ ದೇವಿಯನ್ನು ಸ್ತುತಿಸಿ ಜೋಳದ ರೊಟ್ಟಿಯನ್ನು ನೈವೇದ್ಯ ಮಾಡಿ ಆ ರೊಟ್ಟಿಯನ್ನು ಪ್ರೀತಿಯಿಂದ ಶ್ರೀನಿವಾಸಾಚಾರ್ಯರಿಗೆ ತಿನ್ನಿಸುತ್ತಾರೆ. ತಮ್ಮ ಆಯಸ್ಸಿನಲ್ಲಿ 40 ವರ್ಷಗಳನ್ನು ಶ್ರೀನಿವಾಸಾಚಾರ್ಯರಿಗೆ ದಾನ ಮಾಡಿ ಅವರನ್ನು ಅವರ ಕಾಯಿಲೆಯಿಂದ ಮುಕ್ತಗೊಳಿಸುತ್ತಾರೆ. ಅಂದಿನಿಂದ ಶ್ರೀನಿವಾಸಾಚಾರ್ಯರ ಅಹಂಕಾರ ಅಳಿಯುತ್ತದೆ. ತಮಗೆ ಜೀವದಾನ ಮಾಡಿದ ಗೋಪಾಲದಾಸರು ಹಾಗೂ ವಿಜಯದಾಸರನ್ನು ಭಕ್ತಿ ಶ್ರದ್ಧೆಗಳಿಂದ ಸೇವಿಸುತ್ತಾರೆ. ಹಲವು ದಿನಗಳ ನಂತರ ತಮ್ಮ ಗುರುಗಳಾದ ಗೋಪಾಲದಾಸರನ್ನು ತಮಗೆ ಭಗವಂತನ ಅಂಕಿತ ನಾಮವನ್ನು ಕೊಡಬೇಕೆಂದು ಪ್ರಾರ್ಥಿಸಿಕೊಳ್ಳುತ್ತಾರೆ. ಆಗ ಗೋಪಾಲದಾಸರು, ಅದನ್ನು ನಾನು ಕೊಡುವುದಿಲ್ಲ, ಭಗವಂತನ ಇಚ್ಛೆಯಂತೆ ನಿಮಗೆ ಅದು ದೊರಕುತ್ತದೆ ಎಂದು ಹೇಳಿಬಿಡುತ್ತಾರೆ. ಮುಂದೆ ಪಂಡರಾಪುರಕ್ಕೆ ಹೋಗಬೇಕೆಂದು ಸಂಕಲ್ಪ ಮಾಡಿ ಶ್ರೀನಿವಾಸಾಚಾರ್ಯರು ಪಂಡರಾಪುರಕ್ಕೆ ಹೋಗಿ 12 ದಿನಗಳವರೆಗೆ ಅಖಂಡವಾಗಿ ಭಗವಂತನ ಸೇವೆ ಮಾಡುತ್ತಾರೆ. ಒಂದು ದಿನ ಚಂದ್ರಭಾಗಾ ನದಿಯಲ್ಲಿ ಸ್ನಾನ ಮಾಡುತ್ತಿರುವಾಗ ಒಂದು ಕಲ್ಲಿನ ಫಲಕ ತೇಲಿಕೊಂಡು ಬರುತ್ತದೆ. ಅದರಲ್ಲಿ ಜಗನ್ನಾಥ ವಿಠಲ ಎಂದು ಬರೆದಿರುತ್ತದೆ. ಜಗನ್ನಾಥ ವಿಠಲ ಎಂಬ ಅಂಕಿತವನ್ನು ಇಟ್ಟುಕೊಳ್ಳುವುದೇ ಭಗವಂತನ ಸಂಕಲ್ಪ ಎಂದು ತಿಳಿಯುತ್ತಾರೆ. ಅವರ ಹೆಸರು ಅಂದಿನಿಂದ ಜಗನ್ನಾಥದಾಸರು ಎಂದಾಗುತ್ತದೆ. ಜಗನ್ನಾಥ ವಿಠಲ ಎಂಬ ಅಂಕಿತದಲ್ಲೇ ಮುಂದೆ ಎಲ್ಲ ರಚನೆಗಳನ್ನು ಮಾಡುತ್ತಾರೆ. ಮುಂದೊಮ್ಮೆ ಜಗನ್ನಾಥದಾಸರು ಸುರಪುರಕ್ಕೆ ಬರುತ್ತಾರೆ. ಅಲ್ಲಿ ಒಬ್ಬ ಬಡ ಬ್ರಾಹ್ಮಣನಿರುತ್ತಾನೆ. ಅತಿಯಾದ ದಾರಿದ್ರ್ಯ. ಹೆಂಡತಿ ಮಕ್ಕಳಿಗಾಗಲಿ ಇತರ ಬ್ರಾಹ್ಮಣರಿಗಾಗಲಿ ಊಟ ಹಾಕಲು ಅವನ ಬಳಿ ಏನೂ ಇರುವುದಿಲ್ಲ. ಅವನು ಜಗನ್ನಾಥದಾಸರ ಬಳಿ ಬಂದು ತನ್ನ ಸಂಕಟವನ್ನು ತೋಡಿಕೊಳ್ಳುತ್ತಾನೆ. ನಿನ್ನ ಬಳಿ ಇರುವ ಯಾವುದಾದರೂ ಒಂದು ವಸ್ತುವನ್ನು ಕೊಡು ಎಂದು ಕೇಳುತ್ತಾರೆ ಜಗನ್ನಾಥದಾಸರು. ನನ್ನ ಬಳಿ ಏನೂ ಇಲ್ಲ ಸ್ವಾಮಿ ಎನ್ನುತ್ತಾನೆ ಅವನು. ಕೊನೆಗೆ ಹುಡುಕಿದಾಗ ಮನೆಯಲ್ಲಿ ಒಂದು ತಂಬಿಗೆ ಸಿಗುತ್ತದೆ. ಅದನ್ನೇ ಕೊಡಲು ಹೇಳುತ್ತಾರೆ ಜಗನ್ನಾಥದಾಸರು. ಅವನಿಂದ ಅದನ್ನು ತೆಗೆದುಕೊಂಡು ಅದನ್ನು ಮಾರಿ ಬಂದ ದವಸ ಧಾನ್ಯದಲ್ಲಿ ಬ್ರಾಹ್ಮಣರಿಗೆ ಊಟ ಹಾಕಲು ಹೇಳುತ್ತಾರೆ. ಏನನ್ನೂ ದಾನ ಮಾಡದೆ ಅಷ್ಟು ದಿನವೂ ಇದ್ದುದರಿಂದ ಅವನಲ್ಲಿ ಕೊಂಚವೂ ಪುಣ್ಯವಿರಲಿಲ್ಲ.
ಹಾಗಾಗಿ ಸ್ವಲ್ಪವಾದರೂ ಪುಣ್ಯ ಸಂಪಾದನೆಯಾಗಲಿ ಎಂದು ಈ ರೀತಿ ಮಾಡುತ್ತಾರೆ. ನಂತರ ನರಸಿಂಹ ಸುಳಾದಿಯನ್ನು ರಚಿಸಿ ಇದನ್ನು ಕೊಟ್ಟು, ಇದನ್ನು ಭಕ್ತಿ ಶ್ರದ್ಧೆಯಿಂದ ಪಠಣೆ ಮಾಡು, ನಿನಗೆ ಒಳ್ಳೆಯದಾಗುತ್ತದೆ ಎಂದು ಹರಸುತ್ತಾರೆ. ಅವರ ಮಾತಿನಂತೆ ಬಡ ಬ್ರಾಹ್ಮಣನು ಬೆಟ್ಟದ ಮೇಲಿನ ಒಂದು ದೇವಸ್ಥಾನದಲ್ಲಿ ದಿನವೂ ನರಸಿಂಹ ಸುಳಾದಿಯನ್ನು ಪಠನೆ ಮಾಡುತ್ತಿರುತ್ತಾನೆ. ಕೆಲ ದಿನಗಳ ನಂತರ ಸುರಪುರದ ರಾಜನಾದ ವೆಂಕಟಪ್ಪ ನಾಯಕನು ಬೇಟೆಯಾಡಲು ಅಲ್ಲಿಗೆ ಬರುತ್ತಾನೆ. ಆ ವೇಳೆಗೆ ರಾಜನ ದೂತನೊಬ್ಬ ಒಂದು ಸಂದೇಶವನ್ನು ಒಳಗೊಂಡು ಪತ್ರವನ್ನು ತಂದು ರಾಜನಿಗೆ ನೀಡುತ್ತಾನೆ. ಪತ್ರವನ್ನು ಯಾರಿಂದ ಓದಿಸುವುದು ಎಂದು ರಾಜನು ನೋಡುತ್ತಿರುವಾಗ ಈ ಬಡ ಬ್ರಾಹ್ಮಣನು ಕಾಣುತ್ತಾನೆ. ಪತ್ರವನ್ನು ಅವನಿಗೆ ಕೊಟ್ಟು ಓದು ಎನ್ನುತ್ತಾನೆ ರಾಜ. ಬ್ರಾಹ್ಮಣ ಪತ್ರವನ್ನು ಓದುತ್ತಾನೆ. ಶುಭ ಸಮಾಚಾರ ಬಂದಿರುತ್ತದೆ. ರಾಜನು ಸಂತೋಷದಿಂದ ಅವನಿಗೆ ಏನಾದರೂ ಬಹುಮಾನ ಕೊಡಬೇಕೆಂದು ಆಲೋಚಿಸಿ, ನೀನಿಲ್ಲಿ ಏನು ಮಾಡುತ್ತಿದ್ದೀಯಾ ಎಂದು ಕೇಳುತ್ತಾನೆ. ನಾನು ಬಡವ, ಇಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ನರಸಿಂಹ ಸುಳಾದಿಯ ಪಠನೆ ಮಾಡುತ್ತಿದ್ದೇನೆ ಎನ್ನುತ್ತಾನೆ ಬ್ರಾಹ್ಮಣ. ನೀನು ಬಂದು ನನ್ನನ್ನು ಭೇಟಿಯಾಗು ಎಂದು ಹೇಳುತ್ತಾನೆ ರಾಜ. ಈ ಬ್ರಾಹ್ಮಣ ರಾಜನನ್ನು ಭೇಟಿಯಾದಾಗ ಅವನಿಗೆ ಅರಮನೆಯಲ್ಲಿ ಒಂದು ಕೆಲಸವನ್ನು ಕೊಡುತ್ತಾನೆ. ಅದನ್ನು ನಿಷ್ಠೆಯಿಂದ ಮಾಡುತ್ತಾ ರಾಜನ ಮಂತ್ರಿಯೇ ಆಗಿಬಿಡುತ್ತಾನೆ. ದಾಸರ ಕೃಪೆ ಈ ರೀತಿಯಲ್ಲಿ ಬಡ ಬ್ರಾಹ್ಮಣನಿಗೆ ಅನುಕೂಲಕರವಾದ ಜೀವನವನ್ನು ಒದಗಿಸುತ್ತದೆ. ಜಗನ್ನಾಥದಾಸರು ಉಡುಪಿಗೆ ಹೋಗುವ ಮೊದಲು ಮೈಸೂರಿಗೆ ಭೇಟಿ ಕೊಡುತ್ತಾರೆ. ಆಗ ಟಿಪ್ಪು ಸುಲ್ತಾನನು ರಾಜನಾಗಿರುತ್ತಾನೆ. ಪೂರ್ಣಯ್ಯನವರು ಮಂತ್ರಿಗಳಾಗಿರುತ್ತಾರೆ. ವೆಂಕಟಸುಬ್ಬಯ್ಯನವರು ಫೌಜದಾರರಾಗಿರುತ್ತಾರೆ. ಅವರು ಜಗನ್ನಾಥದಾಸರ ಶಿಷ್ಯರೂ ಹೌದು. ಮೈಸೂರು ಪ್ರಾಂತ್ಯಕ್ಕೆ ಭೇಟಿ ಕೊಟ್ಟಾಗಲೆಲ್ಲ ಜಗನ್ನಾಥದಾಸರು ವೆಂಕಟಸುಬ್ಬಯ್ಯನವರ ಮನೆಯಲ್ಲೇ ಉಳಿಯುವುದು ಪದ್ಧತಿ. ಜಗನ್ನಾಥದಾಸರು ಬಂದಿದ್ದಾರೆ ಎನ್ನುವುದನ್ನು ವೆಂಕಟಸುಬ್ಬಯ್ಯನವರು ಪೂರ್ಣಯ್ಯನವರಿಗೆ ತಿಳಿಸಿ ಸಂಜೆ ಹರಿಕಥೆ ಆಗುವಾಗ ತಾವು ಬರಬೇಕು ಎಂದು ಹೇಳುತ್ತಾರೆ. ಪೂರ್ಣಯ್ಯನವರಿಗೆ ರಾಜ್ಯದ ಕೆಲಸದ ಒತ್ತಡದಿಂದ ಸಂಜೆ ಬರಲು ಆಗುವುದಿಲ್ಲ. ಅವರು ಬರುವ ವೇಳೆಗೆ ಹರಿಕಥೆಯೆಲ್ಲ ಮುಗಿದು ಮಂಗಳಾರತಿ ಮಾಡಿ ಭಗವಂತನಿಗೆ ಲಾಲಿ ಹಾಡಿ ಮಲಗಿಸಿ ಜಗನ್ನಾಥದಾಸರು ವಿಶ್ರಾಂತಿ ತೆಗೆದುಕೊಳ್ಳುತ್ತಿರುತ್ತಾರೆ. ಪೂರ್ಣಯ್ಯನವರು ತಡವಾಗಿ ಬಂದ ಕೂಡಲೇ ವೆಂಕಟಸುಬ್ಬಯ್ಯನವರು ಜಗನ್ನಾಥದಾಸರ ಬಳಿ ಹೋಗಿ, ಪೂರ್ಣಯ್ಯನವರು ಬಂದಿದ್ದಾರೆ, ತಾವು ದಯವಿಟ್ಟು ಬಂದು ಕೀರ್ತನೆಯನ್ನು ಹಾಡಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಆಗ ಜಗನ್ನಾಥದಾಸರು, ದಯವಿಟ್ಟು ಕ್ಷಮಿಸಿ, ಭಗವಂತನಿಗೆ ಲಾಲಿ ಹಾಡಿ ಮಲಗಿಸಿಯಾಗಿದೆ, ಹಾಗಾಗಿ ಈಗ ಹಾಡುವುದು ಸಾಧ್ಯವಿಲ್ಲ ಎನ್ನುತ್ತಾರೆ. ಪೂರ್ಣಯ್ಯನವರು ದಿವಾನರು ಎನ್ನುತ್ತಾರೆ ವೆಂಕಟಸುಬ್ಬಯ್ಯನವರು. ನಮ್ಮ ದಿವಾನರು ಎಲ್ಲರಿಗಿಂತ ದೊಡ್ಡವರು, ಅವರು ಹೇಳಿದಂತೆ ನಾವು ಕೇಳುವವರು ಎಂದು ಖಡಾಖಂಡಿತವಾಗಿ ಹೇಳಿಬಿಡುತ್ತಾರೆ ಜಗನ್ನಾಥದಾಸರು. ಪೂರ್ಣಯ್ಯನವರೇನು ಬೇಸರ ಮಾಡಿಕೊಳ್ಳದೆ ಹೊರಟು ಹೋಗುತ್ತಾರೆ. ಮುಂದೆ ಜಗನ್ನಾಥದಾಸರು ಉಡುಪಿಗೆ ಹೋಗಿ ಅಲ್ಲಿ ಕೆಲ ಕಾಲವಿದ್ದು ಮತ್ತೆ ಮೈಸೂರಿಗೆ ಬರುತ್ತಾರೆ. ಆ ವೇಳೆಗೆ ಟಿಪ್ಪು ಸುಲ್ತಾನನು ಮರಣ ಹೊಂದಿ ಆಡಳಿತವು ಮಹಾರಾಣಿ ಲಕ್ಷ್ಮಮ್ಮಣ್ಣಿ ಅವರಿಗೆ ಬಂದಿರುತ್ತದೆ. ಜಗನ್ನಾಥದಾಸರು ಬಂದಿರುವ ವಿಷಯವನ್ನು ಕೇಳಿ ಪೂರ್ಣಯ್ಯನವರು ಒಂದು ದಿನ ಹರಿಕಥೆಯನ್ನು ಏರ್ಪಡಿಸುತ್ತಾರೆ. ದಾಸರಿಗೆ ಯಾವ ರೀತಿಯಲ್ಲಿ ತಾಂಬೂಲವನ್ನು ಕೊಡಬೇಕು ಎಂದು ತಮ್ಮ ಆಸ್ಥಾನದ ವಿದ್ವಾಂಸರಿಗೆ ಕೇಳುತ್ತಾರೆ. ಅದಕ್ಕೆ ಅವರು, ಅಯ್ಯೋ ಸಾಮಾನ್ಯ ದಾಸರು, ಅವರೇನು ವಿದ್ವಾಂಸರಲ್ಲ, 5 ರೂಪಾಯಿ ದಕ್ಷಿಣೆಯನ್ನು ಕೊಟ್ಟು ಮಂಡ್ಯದ ದಾವಳಿಯನ್ನು ಕೊಟ್ಟರೆ ಸಾಕು ಎಂದು ಹೇಳುತ್ತಾರೆ. ಪೂರ್ಣಯ್ಯನವರು ವಿದ್ವಾಂಸರ ಮಾತಿಗೆ ಒಪ್ಪಿ ಜಗನ್ನಾಥದಾಸರನ್ನು ಹರಿಕಥೆ ಹಾಗೂ ಕೀರ್ತನೆಯನ್ನು ನಡೆಸುವುದಂತೆ ಕೇಳಿಕೊಳ್ಳುತ್ತಾರೆ. ವಿದ್ವಾಂಸರು ಹಾಗೂ ಪೂರ್ಣಯ್ಯನವರು ಆ ಸಭೆಯಲ್ಲಿ ಹಾಜರಿರುತ್ತಾರೆ. ಜಗನ್ನಾಥದಾಸರು ಪುರಂದರದಾಸರು ಒಂದು ಕೀರ್ತನೆಯನ್ನು ತೆಗೆದುಕೊಂಡು ಅದನ್ನು ಹಾಡಿ ವಿಸ್ತರಿಸುತ್ತಾ ಆ ವಿವರಣೆಗೆ ಉಪನಿಷತ್ತುಗಳು, ಬ್ರಹ್ಮಸೂತ್ರ, ಭಗವದ್ಗೀತೆ ಎಲ್ಲ ಗ್ರಂಥಗಳಿಂದ ಉದಾಹರಣೆಗಳನ್ನು ತೆಗೆದುಕೊಂಡು ಹೇಳುತ್ತಾರೆ. ಅವರ ಪಾಂಡಿತ್ಯವನ್ನು ಕಂಡು ಎಲ್ಲರೂ ಬೆರಗಾಗುತ್ತಾರೆ. ವಿದ್ವಾಂಸರೆಲ್ಲರೂ ನಾಚಿಕೆಯಿಂದ ಅವರ ಬಳಿ ಬಂದು ದೀರ್ಘದಂಡ ನಮಸ್ಕಾರ ಮಾಡುತ್ತಾರೆ. ಪೂರ್ಣಯ್ಯನವರು ಒಂದು ಕಾಶ್ಮೀರಿ ಶಾಲು ಹಾಗೂ 1000 ಚಿನ್ನದ ನಾಣ್ಯಗಳನ್ನು ಕಾಣಿಕೆಯಾಗಿ ನೀಡಲು ಬಂದಿರುತ್ತಾರೆ. ನೀವು ಈಗಾಗಲೇ 5 ರೂಪಾಯಿ ಹಾಗೂ ಮಂಡ್ಯದ ಧಾವಳಿಯನ್ನು ಕೊಡಬೇಕೆಂದು ಸಂಕಲ್ಪ ಮಾಡಿರುವುದರಿಂದ ಅದನ್ನೇ ಕೊಡಿ ಎಂದು ಹೇಳುತ್ತಾರೆ. ಆಗ ಪೂರ್ಣಯ್ಯನವರು ನಮ್ಮನ್ನು ಕ್ಷಮಿಸಬೇಕೆಂದು ಪ್ರಾರ್ಥಿಸಿ ಕಾಣಿಕೆಯನ್ನು ಸ್ವೀಕರಿಸಬೇಕು ಎಂದು ಬೇಡಿಕೊಳ್ಳುತ್ತಾರೆ. ಇಂತಹ ಪಂಡಿತೋತ್ತಮರು ದಾಸವರೇಣ್ಯ ಶ್ರೀ ಜಗನ್ನಾಥದಾಸರು. ಹರಿಕಥಾಮೃತಸಾರ, ಜಗನ್ನಾಥ ಸುವಾಲಿ, ನರಸಿಂಹ ಸುಳಾದಿ ಅನೇಕ ಕೀರ್ತನೆಗಳು, ಸುಳಾದಿಗಳನ್ನು ರಚಿಸಿದ್ದಾರೆ. ಸಂಸ್ಕೃತದಲ್ಲೂ ರಚನೆಗಳನ್ನು ಮಾಡಿದ್ದಾರೆ. ಅವರ ಒಂದೊಂದು ಕೃತಿಯು ಅಮೂಲ್ಯವಾದುದು. ಜಗನ್ನಾಥದಾಸರು ಕನ್ನಡ ನಾಡಿನ ಜನರಿಗೆ ಭಕ್ತಿ, ಪ್ರೀತಿ, ನ್ಯಾಯ, ಧರ್ಮಗಳನ್ನು ಕಲಿಸಿ ಜೀವನದ ಅಂತಿಮ ಗುರಿಯತ್ತ ನಡೆಯಲು ಪ್ರೇರೇಪಣೆ ನೀಡಿ ಗೋಪಾಲದಾಸರಿಂದ ಪಡೆದ 40 ವರ್ಷಗಳ ಆಯುಷ್ಯವನ್ನು ಅತ್ಯಂತ ಸಾರ್ಥಕ ರೀತಿಯಲ್ಲಿ ಉಪಯೋಗಿಸಿ 1809ರಲ್ಲಿ ಹರಿಯ ಪಾದವನ್ನು ಸೇರಿಕೊಳ್ಳುತ್ತಾರೆ. ಎಲ್ಲರ ಮೇಲೆ ಕೃಪೆ ಇಟ್ಟು ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸಲಿ ಎಂದು ಪ್ರಾರ್ಥಿಸೋಣ.